ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಮಹಾಭಾರತದ ಕತೆಗಳಲ್ಲಿ ಈಗ ಬಕಾಸುರ ಸಂಹಾರ. ಮರುದಿನ ಬೆಳಗ್ಗೆ ಭೀಮನು ಒಂದು ಬಂಡಿ ಅನ್ನ, ಹುಳಿ, ಪಲ್ಯ, ಭಕ್ಷ್ಯ, ಭೋಜ್ಯಗಳನ್ನು ಹೇರಿದ ಎತ್ತಿನ ಬಂಡಿಯನ್ನು ಓಡಿಸಿಕೊಂಡು ಬಕಾಸುರನ ಬೆಟ್ಟಕ್ಕೆ ಹೋದ. ಅಲ್ಲಿ ಅವನು ಬಂಡಿಗೆ ಕಟ್ಟಿದ ಎತ್ತುಗಳನ್ನು ಬಿಚ್ಚಿ ಕಾಡಿಗೆ ಬಿಟ್ಟು ಬಿಟ್ಟ. ನಂತರ ಬಕಾಸುರನಿಗೆಂದು ತಂದ ಆಹಾರವನ್ನು ಉಣ್ಣಲು ಕೂತ. ಅವನಿಗೆ ಇಂತಹ ಭಕ್ಷ್ಯಭೋಜ್ಯಗಳು ದೊರಕಿ ತಿಂಗಳುಗಳೇ ಆಗಿದ್ದವು. ಅವನು ಆನಂದದಿಂದ ಅವನ್ನೆಲ್ಲ ಚಪ್ಪರಿಸಿ ಉಂಡು ತನ್ನ ಊಟದ ಸಮಯವಾದಾಗ bakasura ಗುಹೆಯಿಂದ ಹೊರಬಂದ. ತನಗೆಂದು ತಂದ ಆಹಾರವನ್ನು ಭೀಮನು ಕಬಳಿಸುತ್ತಿರುವುದನ್ನು ಅವನು ನೋಡಿದ. ಅವನಿಗೆ ಅಸಾಧ್ಯ ಕೋಪ ಬಂದಿತು. ಅವನು ಅಬ್ಬರಿಸಿದ, ತನ್ನ ಅನ್ನವನ್ನು ನನ್ನ ಕಣ್ಣೆದುರೇ ತಿನ್ನುವ ಮನುಷ್ಯನೇ, ನೀನಾರು? ಭೀಮನು ಬಕಾಸುರನತ್ತ ಗಮನವನ್ನು ಕೊಡದೆ ತಿನ್ನುವುದರಲ್ಲಿ ಮಗ್ನನಾಗಿದ್ದ. ದಾನವ bakasura ಭಾರೀ ಕೋಪದಿಂದ ಕಣ್ಣುಗಳಿಂದ ಕಿಡಿಗಳನ್ನು ಉದುರಿಸುತ್ತಾ ಕಿರುಚುತ್ತಾ ಭೀಮನತ್ತ ಓಡಿ ಬಂದ. ಅವನು ಎರಡು ಮುಷ್ಟಿಗಳಿಂದ ಭೀಮನ ಬೆನ್ನಿಗೆ ಗುದ್ದಿದ. ಊಟ ಮುಗಿಸಿ ಕುಳಿತು ಬೆರಳುಗಳನ್ನು ನೆಕ್ಕುತ್ತಿದ್ದ ಭೀಮನ ಮೇಲೆ ಅದು ಯಾವ ಪರಿಣಾಮವನ್ನು ಉಂಟು ಮಾಡಲಿಲ್ಲ. ಬಕಾಸುರನ ರಕ್ತ ಕುದಿಯತೊಡಗಿತು. ಅವನು ಸ್ವಲ್ಪ ದೂರದಲ್ಲಿದ್ದ ಒಂದು ಮರವನ್ನು ಕೀಳಲು ಅದರತ್ತ ಓಡಿದ. ಅಷ್ಟರಲ್ಲಿ ಭೀಮ ಊಟ ಮುಗಿಸಿ ನೀರು ಕುಡಿದು ಒಮ್ಮೆ ಢರ್ರೆಂದು ತೇಗಿ ಎದ್ದು ನಿಂತ. bakasura ಆ ಮರವನ್ನು ಕಿತ್ತು ಅದರಿಂದ ಭೀಮನಿಗೆ ಹೊಡೆಯಲು ಓಡಿ ಬಂದ. ಆ ಮರವನ್ನೆತ್ತಿ ಹೊಡೆಯಲು ಬಂದ ಬಕಾಸುರನನ್ನು ಭೀಮ ಎಡಗೈಯಿಂದ ತಡೆದು bakasura ಮುಗ್ಗರಿಸಿದ. ಹ್ಞೂ, ಮಾನವರಲ್ಲೂ ಇಷ್ಟು ಶಕ್ತಿಶಾಲಿಗಳು ಇದ್ದಾರೆಯೇ ಅಂದುಕೊಂಡ bakasura. ಈ ಒಗಟನ್ನು ಒಡೆಯಲು ಅವನಿಗೆ ಸಮಯವಿರಲಿಲ್ಲ. ಭೀಮನ ಮುಷ್ಟಿಯ ಹೊಡೆತ ಅವನ ಕತ್ತಿನ ಮೇಲೆ ಬಿತ್ತು. ಈ ಏಟಿಗೆ bakasura ತತ್ತರಿಸಿ ಹೋದ. ಅವನು ಹಿಂದಕ್ಕೆ ಚಲಿಸಿದ ವೇಗಕ್ಕೆ ದೊಪ್ಪೆಂದು ಮರಕ್ಕೆ ಅಪ್ಪಳಿಸಿದ. ಬಕಾಸುರನು ಅವನ ಜತೆಗೆ ಆ ಮರವೂ ಬಿದ್ದಿತು. ಅವನು ಏಳುವುದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ. ಅವನು ಬಿದ್ದ ಬಕಾಸುರನ ಎದೆಯ ಮೇಲೆ ಕಾಲಿಟ್ಟು ಅಮುಕಿದ. ನಂತರ ಅವನ ಕಾಲನ್ನು ಕೈಯಲ್ಲಿ ಹಿಡಿದು ತಲೆಯ ಸಮೀಪಕ್ಕೆ ಎಳೆದ. ಬೃಹದಾಕಾರದ ಆ ದೇಹದ ಎಲುಬುಗಳು ಹಿಂದೆ ಮುರಿಯುತ್ತಿದ್ದುದಾಗ ಪಕ್ಕದ ಬೆಟ್ಟವೇ ಅದುರಿತು.
ಅದರ ಮೇಲಿಂದ ಬಂಡೆಗಳು ಉರುಳಿದವು. ಬಕಾಸುರನ ಸಾಯುವಾಗಿನ ನರಳುವಿಕೆ ಬೆಟ್ಟ ಗುಡ್ಡಗಳಿಂದ ಪ್ರತಿಧ್ವನಿಸುತ್ತಿತ್ತು. ಭೀಮನು ಬಕಾಸುರನ ಕುತ್ತಿಗೆಗೆ ಒಂದು ಬಟ್ಟೆಯನ್ನು ಬಿಗಿದು ಕಳೇಬರವನ್ನು ಬೆಟ್ಟದ ತಪ್ಪಲಿನಿಂದ ಊರಿನತ್ತ ಎಳೆದು ತಂದ. ಅದನ್ನು ಪಟ್ಟಣದ ಚೌಕಿಯೊಂದರಲ್ಲಿ ಇರಿಸಿ ಅಲ್ಲಿಂದ ಯಾರಿಗೂ ಕಾಣದಂತೆ ಜಾರಿಕೊಂಡ. ಬಕಾಸುರನ ಕಳೇಬರವನ್ನು ಕಂಡ ಮಂದಿಗೆ ದಿಗ್ಭ್ರಮೆಯಾಯಿತು, ಸಂತೋಷವೂ ಆಯಿತು. ಅವನ ಸಾವಿನ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು. ಚೌಕಿಯಲ್ಲಿ ಭಾರೀ ಜನಸಂದಣಿ ಸೇರಿತು. ಅವನನ್ನು ಕೊಂದವರಾರು ಎಂದು ಕೇಳುವವರೇ ಎಲ್ಲರೂ. ಈ ಬಕಾಸುರನಿಂದ ತಮಗೆ ಬಿಡುಗಡೆ ದೊರೆಯಿತಲ್ಲ ಎಂಬ ಸಂತೋಷ ಆ ಜನ ಜಂಗುಳಿಯಲ್ಲಿ ವ್ಯಾಪಿಸಿತ್ತು. ಬಕಾಸುರನನ್ನು ಕೊಂದವರಾರು? ಅವನ ಶವವನ್ನು ಎಳೆದು ತಂದವರ್ಯಾರು? ಪಾಂಡವರು ತಂಗಿದ್ದ ಮನೆಯ ಬ್ರಾಹ್ಮಣನು ಈ ಗುಂಪಿನಲ್ಲಿಯೂ ಇದ್ದ. ಬಕಾಸುರನನ್ನು ಕೊಂದವರಾರೆಂದು ಯಾರಲ್ಲೂ ಎಂದೂ ಹೇಳಕೂಡದೆಂದು ಅವನಿಗೆ ಕಟ್ಟುನಿಟ್ಟಾಗಿ ತಾಕೀತು ಮಾಡಿದ್ದರು. ಆದ್ದರಿಂದ ಅವನು ಬಾಯಿ ಬಿಡಲಿಲ್ಲ. ಅವನಲ್ಲೂ ಭಯವು ಮನೆ ಮಾಡಿತ್ತು. ಎಲ್ಲರಂತೆ ಆ ಬ್ರಾಹ್ಮಣನಿಗೂ ಆಶ್ಚರ್ಯವಾಗಿತ್ತು. ಕೊಂದವರಾರು ಎಂಬುದು ಅವನಿಗೂ ನಿಗೂಢವೇ ಆಗಿತ್ತು. ಅಂದು ಬ್ರಾಹ್ಮಣನ ಮಗ ಬಕಾಸುರನಲ್ಲಿಗೆ ಹೋಗಬೇಕಿತ್ತಲ್ಲವೇ? ಆದ್ದರಿಂದ ಅವನಿಗೆ ವಿಷಯ ಗೊತ್ತಿರಬಹುದೆಂದು ಗುಸುಗುಸು ಆರಂಭವಾಗಿ ಅನೇಕರು ಅವನ ಸುತ್ತ ನೆರೆದು ಪ್ರಶ್ನೆಗಳನ್ನು ಕೇಳತೊಡಗಿದರು. ತನಗೆ ತಿಳಿದು ತಿಳಿಯದು ಎಂದು ಅವನು ನುಣುಚಿಕೊಳ್ಳಲು ಯತ್ನಿಸಿದರೆ ಜನ ಬಿಡಲಿಲ್ಲ. ಕೊನೆಗೂ ಅವನು ಒಂದು ಕತೆ ಹೇಳಿದ. ನಾವು ಮನೆಯಲ್ಲಿ ಗೋಳಾಡುತ್ತಾ ಇರುವಾಗ ಒಬ್ಬ ಬ್ರಾಹ್ಮಣ ನಮ್ಮಲ್ಲಿಗೆ ಬಂದು ಗೋಳಾಟದ ಕಾರಣ ಕೇಳಿದ. ಅವನು ಬಕಾಸುರನ ವಿಷಯ ತಿಳಿದು ತಾನೊಬ್ಬ ಮಂತ್ರವಾದಿಯೆಂದೂ ರಾಕ್ಷಸನನ್ನು ತಾನು ಲೆಕ್ಕಿಸುವುದಿಲ್ಲವೆಂದೂ ಹೇಳಿದ. ಮರುದಿನ ಬಕಾಸುರನಲ್ಲಿಗೆ ತಾನೇ ಹೋಗುವುದಾಗಿ ಒತ್ತಾಯಪೂರ್ವಕವಾಗಿ ಹೇಳಿದ. ಅವನನ್ನೇ ಕಳುಹಿಸಬೇಕಾಯಿತು. ಬಹುಶಃ ಅವನು ಮಂತ್ರ ಗಿಂತ್ರ ಮಾಡಿರಬಹುದು. ಈಗ ಅವನು ಎಲ್ಲೂ ಕಾಣಿಸುತ್ತಿಲ್ಲ. ಜನರಿಗೆ ಸಮಾಧಾನವಾಯಿತು. ಜನರೆಲ್ಲ ಸಂತೋಷದಿಂದ ಮನೆಗೆ ಹೊರಟರು. ಈ ಕತೆ ನಿಮಗೆ ಇಷ್ಟವಾಯಿತೇ? ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.